ಸಂಖ್ಯೆ, ಎಣಿಕೆ, ಶಬ್ದಾಟ.
ಸಂಖ್ಯೆ, ಎಣಿಕೆ, ಒದ್ದಾಟ.
ಇದರಲ್ಲಿ ಸಂಖ್ಯೆಗೆ ಸಂಬಂಧಪಟ್ಟಿದ್ದು ಮಾಡೋಣ. ಕೇಳಿದಷ್ಟು ಕೊಡು.
ಮೂರು.
ಹಾ, ಸುದೀಪ ಬಾ ಸುದೀಪ. ಅದಕ್ಕೆ ನಿಮ್ಗೆ ಎಷ್ಟು ಬೀಜಗಳಿಂದ ಮಾಡೋಣ ಕೇಳಮ್ಮ. ಆಯ್ತು, ಎಷ್ಟು ಬೀಜ ಕೊಡ್ಬೇಕು?
ಒಂಬತ್ತು ಬೀಜ.
ಒಂಬತ್ತು ಬೀಜ ಅಂತಪ್ಪ ಕೊಡು. ಕರೆಕ್ಟಾಗಿ ಎಣ್ಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಹ್ಮ್. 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 ಅಲಿಯಾ, ಹ್ಮ್, ಹೋಗ್. ಅಲಿಯಾ, ಆತ ಕರೆಕ್ಟಾಗಿ ಕೊಟ್ಟನಿಲ್ಲ. ಇಲ್ಲಿ ಒಂದೊಂದ ಹಿಂಗ್ ಇಡುತ್ತ ಎಣ್ಸಮ್ಮ.
ಒಂದು, ಎರಡು,
ಹ್ಮ್. ಹ್ಮ್.
ಮೂರು,
ಹ್ಮ್, ಮೂರು. ಹ್ಮ್.
ನಾಲ್ಕು,
ಜೋರಾಗನ್ನಮ್ಮ. ಹ್ಮ್. ಐದು.
ಐದು,
ಹ್ಮ್.
ಆರು,
ಆರು. ಹ್ಮ್.
ಏಳು,
ಏಳು. ಹ್ಮ್.
ಎಂಟು,
ಎಂಟು. ಹ್ಮ್.
ಒಂಬತ್ತು.
ಎಷ್ಟು ಕೊಟ್ಟನ ಅಲಿಯಾ?
ಒಂಬತ್ತು.
ಒಂಬತ್ತು ಕರೆಕ್ಟ್ ಕೊಟ್ಟನಲ್ಲ. ಇನ್ನೇನ್ ನೋಡೋಣ ಹೇಳ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಒಂಬತ್ತು.
ಒಂಬತ್ತು ಬೀಜ ಕರೆಕ್ಟ್.